ನಮಸ್ಕಾರ jyotishya ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಈ ರಾಶಿಯ ಜನರಿಗೆ ವಯಸ್ಸು ಹೆಚ್ಚಾದರೂ ಇವರ ವಯಸ್ಸು ಕಮ್ಮಿಯಾಗಿರುವಂತೆ ಕಾಣಿಸುವುದು. ಸೌಂದರ್ಯ, ರೂಪ, ಯೌವನ ಮಾಸದ ಸಮಯಕ್ಕೆ ಸಡ್ಡು ಒಡೆಯುವ ಹಾಗೆ ಇರುತ್ತದೆ. ಇವರ ಮಾತು ಅವಶ್ಯಕತೆಗಿಂತ ಕಡಿಮೆ ಮಾತನ್ನು ಆಡುವರು. ತಾಯಿಯ ಮೇಲೆ ಅಗಾಧವಾದ ಪ್ರೀತಿ, ಕಾಳಜಿ ಇವರಲ್ಲಿ ಇರುವುದು. ತಮಗಿಂತ ಧನವಂತರ ಮನೆಯಲ್ಲಿ ಮದುವೆಯಾಗಿರುತ್ತಾರೆ. ಸಾಲ ಮಾಡುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಇವರಿಗೆ ಸುತ್ತಮುತ್ತಲಿನ ಸ್ನೇಹಿತರು ಶತ್ರುಗಳಿಗಿಂತ ಇವರ ಉನ್ನತಿ, ಸಂಪತ್ತು, ಏಳಿಗೆ ಕಂಡು ಬಂಧು ಬಾಂಧವರೇ ಇವರಿಗೆ ಶತ್ರುಗಳಾಗುವರು ಮತ್ತು ಗುಪ್ತಶತ್ರುಗಳಾಗಿಯೇ ಇರುವರು. ಇವರೇ kanyarasiಯವರು. ಮನೆಯವರೊಂದಿಗೆ ಕೂಡು ಕುಟುಂಬದಲ್ಲಿ ಒಟ್ಟಾಗಿ ಇರಬೇಕೆಂಬ ಆಸೆಯೂ ಸಹ ಇವರದ್ದು ಆಗಿರುತ್ತದೆ. ಬೇರೆಯವರ ಕಷ್ಟಕ್ಕೆ ಸಹಾಯ ಹಸ್ತವನ್ನು, ಕರುಣೆಯನ್ನು ಹೊಂದಿರುವ ರಾಶಿ kanya ರಾಶಿಯಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ kanya ರಾಶಿ ಅವರಿಗೆ ಗೋಚಾರ ಗ್ರಹಗಳು ಯಾವ ಯಾವ ರೀತಿ ವಿಶೇಷ ಫಲ ನೀಡುವುದು, ಕಷ್ಟ ಸಮಯದಲ್ಲಿ ಮಾಡಿಕೊಳ್ಳಬೇಕಾದ ಪರಿಹಾರ, ಯಾವ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. kanya ರಾಶಿಯ ಉತ್ತರ ನಕ್ಷತ್ರದ ಎರಡರಿಂದ ನಾಲ್ಕು ಪಾದಗಳು, ಹಸ್ತ ನಕ್ಷತ್ರದ ಒಂದರಿಂದ ನಾಲ್ಕು ಪಾದಗಳು, ಚಿತ್ತ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದವನ್ನು kanya ರಾಶಿಯು ಒಳಗೊಂಡಿರುತ್ತದೆ. ಎಲ್ಲಿಯ ತನಕ ಸಮಸ್ಯೆಗಳ ವಿರುದ್ಧ ನೀವು ಸೋಲುವುದಿಲ್ಲವೋ ಅಲ್ಲಿಯ ತನಕ ನೀವು ಪ್ರಯತ್ನ ಮಾಡುವಿರಿ. ಯಾವತ್ತು ನಿಮ್ಮ ಸಮಸ್ಯೆಗಳ ವಿರುದ್ಧ ಗೆಲ್ಲಲು ಪ್ರಯತ್ನ ನಿಲ್ಲಿಸುವಿರೋ ಅಂದು ನೀವು ಸೋಲನ್ನು ಒಪ್ಪಿಕೊಳ್ಳುವಿರಿ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಅತ್ಯಂತ ಅತ್ಯಂತ ಅದೃಷ್ಟ ವರ್ಷಗಳಾಗಿದ್ದು, ಏಳು ಜನ್ಮದಲ್ಲಿ ಸಂಪಾದನೆ ಮಾಡಲಾಗದ ಆಸ್ತಿ, ನೂತನ ಉದ್ಯಮ, ವಾಹನ ಯೋಗ, ಸಂಪತ್ತು, ಐಶ್ವರ್ಯ, ಕೀರ್ತಿಯನ್ನು ಈ ವರ್ಷ ಗಳಿಸುವಿರಿ. ಯಾವ ಸಮಯ ಆ ಅಪೂರ್ವವಾದ ಕುಬೇರನ ಆಶೀರ್ವಾದದಿಂದ ಶ್ರೀ ಲಕ್ಷ್ಮೀ ದೇವಿಯು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆದು ನಿಮ್ಮಲ್ಲಿಗೆ ಬರುವಳು ಎಂಬುದನ್ನು ಗ್ರಹ ಸಂಚಾರದ ಮೂಲಕ ಈಗ ತಿಳಿಯೋಣ. ನಿಮ್ಮ ರಾಶಿಯ ಸಪ್ತಮ ಸ್ಥಾನದಲ್ಲಿ ಶ್ರೀ ಶನೀಶ್ವರ ಭಗವಾನರು ಇದ್ದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಿಂದ ಇದ್ದು ತಾವುಗಳು ಮಾಡುವ ಕೆಲಸದಲ್ಲಿ ವಿಘ್ನ, ತೊಂದರೆ, ಶತ್ರುಕಾಟ, ಹೆಚ್ಚು ಜವಾಬ್ದಾರಿ, ಅಪವಾದ, ಅವಮಾನ, ಹಣದ ಅಡಚಣೆಯನ್ನು, ಮನಸ್ಸಿಗೆ ಚಿಂತೆ, ಸಾಲ ತೀರಿಸಲಾಗದಿರುವುದು, ವಿವಾಹಕ್ಕೆ ಅಡಚಣೆ, ವಿದ್ಯಾಭ್ಯಾಸದಲ್ಲಿ ನಿರೀಕ್ಷಿತ ಮಟ್ಟ ತಲುಪದಿರುವುದು, ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಾ ಬಂದಿರುವಿರಿ. ಕೆಲವರು ಕೋರ್ಟು ಕಚೇರಿಯ ಸಮಸ್ಯೆಗಳನ್ನು ನೋಡುತ್ತಿರುವಿರಿ.
ರಾಹುಗ್ರಹವು ಆರರಲ್ಲಿ ಇದ್ದು ಶ್ರೀ ಶನೀಶ್ವರ ಭಗವಾನರಂತೆ ಪರಿಣಾಮ ಬೀರುತ್ತಿದ್ದಾರೆ. ಆದರೆ ಈ ಸಮಸ್ಯೆಗಳ ವಿರುದ್ಧ ಹೋರಾಡುವ ಧೈರ್ಯ ಸಾಹಸವನ್ನು ಇದೇ ಸಮಯದಲ್ಲಿ ನೀಡುತ್ತಿದ್ದಾರೆ. ಈ ಎರಡು ಗ್ರಹಗಳು ನೀಡುತ್ತಿರುವ ಸಮಸ್ಯೆಯನ್ನು ಬಗೆಹರಿಸಲು ಪರಿಹರಿಸಲು ದೇವತಾ ಗುರು ಬೃಹಸ್ಪತಿಯು ಎರಡು ಸಾವಿರದ ಇಪ್ಪತ್ತಾರನೇ ಈ ವರ್ಷದಲ್ಲಿ ಒಂದು ರಾಶಿಯಲ್ಲಿ ಒಂದು ವರ್ಷ ಇರುವ ಗುರು ಭಗವಾನರ ಚಲನೆಯು ಈ ವರ್ಷ ಅತಿಚಾರ ಚಲನೆಯಿಂದ, ಅಂದರೆ ವೇಗವಾಗಿ ಮೂರು ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ kanya ರಾಶಿಯವರಿಗೆ ಏಳು ಜನ್ಮದ ಐಶ್ವರ್ಯ ಸಂಪತ್ತು ಧನ ಕನಕ ವಸ್ತು ವಾಹನಾದಿಗಳ ಜೊತೆ ವಿವಾಹ ಶುಭ ಕಾರ್ಯಗಳು ಮನೆಯಲ್ಲಿ ಜರುಗುವುದು. ಈ ಸಮಯದಲ್ಲಿ ಶ್ರೀ ಶನಿ ಭಗವಾನರು ಮತ್ತು ರಾಹುಗ್ರಹದ ಮೇಲೆ ಗುರುವಿನ ದೃಷ್ಟಿಬಿದ್ದು ಶಾಂತರೂಪವಾಗಿ ಪರಿವರ್ತನೆಯಾಗುವರು ಹಾಗೂ ಕರ್ಕರಾಶಿಯಲ್ಲಿ ಉಚ್ಚನಾಗಿ ತನ್ನ ಪ್ರಭಾವವನ್ನು ಹೆಚ್ಚಾಗಿ ಇತರ ಗ್ರಹಗಳ ಮೇಲೆ ಶ್ರೀ ಗುರು ಭಗವಾನರು ಬೀರುವರು. ಜನವರಿಯಿಂದ ಮೇ ತಿಂಗಳಲ್ಲಿ ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿ ಮೇಲಧಿಕಾರಿಗಳಿಂದ ಜನರಿಂದ ಕಿರಿಕಿರಿ ಕಂಡುಬರುವುದು. ಇದೇ ರೀತಿ ವ್ಯಾಪಾರದಲ್ಲೂ ಕೂಡ ಕಂಡುಬರುವುದು. ಈ ಸಮಯದಲ್ಲಿ ಜನರೊಂದಿಗೆ ತಾಳ್ಮೆ ಶಾಂತಿಯಿಂದ ಇರುವುದು ಮುಖ್ಯ. ಸಂಸಾರದಲ್ಲಿ ತುಸು ಭೇದ ಭಿನ್ನಾಭಿಪ್ರಾಯಗಳು ಬರುವುದು. ಅವಶ್ಯಕತೆಗಿಂತ ಕಮ್ಮಿ ಮಾತನಾಡುವ ನೀವು ಈ ಸಮಯದಲ್ಲಿ ಇನ್ನೊಬ್ಬರಿಗೆ ನೋವನ್ನುಂಟು ಮಾಡುವ ಮಾತನ್ನು ಆಡುವಿರಿ. ಅದೇ ಸಮಯದಲ್ಲಿ ಪಶ್ಚಾತ್ತಾಪವನ್ನು ಕೂಡ ಪಡುವಿರಿ. ಆದ್ದರಿಂದ ವ್ಯಾಪಾರಿಗಳು ಗ್ರಾಹಕರೊಂದಿಗೆ ತಾಳ್ಮೆಯಿಂದ ವ್ಯವಹರಿಸಿ, ಇದು ಮುಂದೆ ಅತಿ ಹೆಚ್ಚು ಪ್ರಯೋಜನಕ್ಕೆ ಬರುವುದು. ಕೆಲಸದಲ್ಲಿ ಇರುವವರು ತಮ್ಮ ಕೆಲಸ ಬಿಡುವ ತೀರ್ಮಾನ ಈ ಸಮಯದಲ್ಲಿ ಮಾಡಬೇಡಿ. ವಿವಾಹಕ್ಕೆ ಅಡಚಣೆ ಈ ಸಮಯದಲ್ಲಿ ಕಂಡುಬರುವುದು. ಶತ್ರುಗಳು ಹೆಚ್ಚಾಗಿರುವರು. ಹಣದ ಸಮಸ್ಯೆ ಹೆಚ್ಚಾಗಿ ಬಾಧಿಸುವುದಿಲ್ಲ. ಅನಾರೋಗ್ಯ ಸಮಸ್ಯೆ ಹೆಚ್ಚುವುದು. ಈ ಸಮಯದಲ್ಲಿ ವ್ಯಾಪಾರ ಹೊಸ ಉದ್ಯಮಗಳಿಗೆ ಉತ್ತಮ ರೀತಿಯ ಯೋಜನಾಬದ್ಧ ಪ್ಲಾನ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಲಾಭವಾಗುವುದು. ಜೂನ್ ಇಂದ ಅಕ್ಟೋಬರ್ ದಿನಗಳಲ್ಲಿ ಅತ್ಯಂತ ಅತ್ಯಂತ ಶುಭ ಫಲವನ್ನು ನೀಡುವ ಸಮಯವಾಗಿದ್ದು, ಜೂನ್ ಎರಡರಂದು ಗುರು ಭಗವಾನರು ಕಟಕ ರಾಶಿಗೆ ಪ್ರವೇಶ ಮಾಡುವುದರಿಂದ ಮತ್ತು ಕಟಕ ರಾಶಿಯರು ಗುರು ಭಗವಾನರಿಗೆ ಉಚ್ಚ ರಾಶಿಯಾಗಿರುವುದರಿಂದ ಅತ್ಯಂತ ಗರಿಷ್ಠ ಫಲವನ್ನು ಏಳು ಜನ್ಮದವರೆಗೆ ಲಭಿಸುವುದು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಲಭಿಸುವುದು. ಅವು ಧನ, ಕನಕ, ವಸ್ತು, ವಾಹನಾದಿ ಐಶ್ವರ್ಯ, ಆಯಸ್ಸು, ಆರೋಗ್ಯ ಲಭಿಸುವುದು. ಆಸ್ತಿ ಕೊಳ್ಳುವುದು, ಹೊಸ ಉದ್ಯಮ ಪ್ರಾರಂಭಿಸುವುದು, ಸ್ಟಾರ್ಟಪ್ ಕಂಪನಿ ಮಾಡುವುದು, ಕಲ್ಯಾಣ ಮಂಟಪ, ಶಿಕ್ಷಣ ಸಂಸ್ಥೆ, ಧಾರ್ಮಿಕ ಕಾರ್ಯವನ್ನು ಪ್ರಾರಂಭ ಮಾಡಬಹುದು. ಇದರಿಂದ ಹೆಚ್ಚು ಲಾಭ ಬರುವುದು. ಸಾಲಗಳಿಂದ ಬಿಡುಗಡೆಗೊಳ್ಳುವಿರಿ. ಮಾನಸಿಕವಾಗಿ ಶಾಂತಿ ದೊರೆಯುವುದು. ಹೊಸ ವಾಹನ ಖರೀದಿ ಮಾಡುವಿರಿ. ವಿವಾಹ ಯೋಗವು ಕೂಡ ಕೂಡಿ ಬರುವುದು. ಹೆಚ್ಚಿನ ಸ್ಪರ್ಧಾತ್ಮಕ ಪರೀಕ್ಷೆಯಾದ I A S, I P S ನಲ್ಲಿ ಚಿನ್ನದ ಪದಕವನ್ನು ತೆಗೆದುಕೊಳ್ಳುವ ಸಂದರ್ಭವಿರುತ್ತದೆ. ಹಾಲು ಜೇನಿನ ಹಾಗೆ ಹೊಂದಿಕೊಂಡು ಸಂಸಾರ ಈ ಸಮಯದಲ್ಲಿ ಮಾಡುವಿರಿ. ಈ ಸಮಯದಲ್ಲಿ ನಿಮಗೆ ಕೀರ್ತಿ, ಹೆಸರು, ಸನ್ಮಾನ ದೊರೆಯುವುದು. ನಿಮ್ಮ ಸ್ಥಳ ಇಲ್ಲವೇ ನಿಮ್ಮ ವಾಸಸ್ಥಳದಿಂದ ದೂರ ಇರುವವರ ಹಿತೈಷಿ ಸ್ನೇಹಿತರಿಂದ ಎಲ್ಲ ವಿಧವಾದ ಸಹಾಯ ನಿಮಗೆ ದೊರೆಯುವುದು. ನೀವು ಪ್ರಾರಂಭಿಸುವ ಕೆಲಸ ಕಾರ್ಯಗಳಿಗೆ ಬೆಂಬಲವೂ ನೀಡುವರು. ಸಂತಾನ ಭಾಗ್ಯವೂ ಲಭಿಸುವುದು. ಪ್ರೀತಿ, ಪ್ರೇಮ, ಲವ್ ಮ್ಯಾರೇಜ್ಗಳಿಗೆ ಈ ಸಮಯ ಶುಭ ಫಲ ನೀಡುವುದು. ಕೃಷಿಯಲ್ಲಿ ಹೆಚ್ಚು ಆದಾಯ ಬರುವುದು. ಮನೆಯಲ್ಲಿ ಶುಭ ಕಾರ್ಯಗಳು, ಗೃಹ ಪ್ರವೇಶ, ನಾಮಕರಣ ನಡೆಯುವುದು. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವಿರಿ. ನೂತನ ಮನೆಯನ್ನು ಕಟ್ಟುವ ಯೋಗವೂ ಕೂಡ ಇರುವುದು. ಆದ್ದರಿಂದ ಈ ಸಮಯದಲ್ಲಿ ಒಂದು ಕ್ಷಣವೂ ವ್ಯರ್ಥ ಮಾಡದೆ ನಿಮ್ಮ ಆಸೆಯನ್ನು ಈಡೇರಿಸಿಕೊಳ್ಳುವ ಸಮಯ ಬಂದಾಗ ಕಣ್ಣು ಮುಚ್ಚಿ ಕುಳಿತುಕೊಳ್ಳಬೇಡಿ. ಉಳ್ಳವರು ವಿಮಾನಯಾನವನ್ನು ಮಾಡುವ ಅವಕಾಶವೂ ದೊರೆಯುವುದು. ನವೆಂಬರ್ನಿಂದ ಡಿಸೆಂಬರ್ ದಿನಗಳಲ್ಲಿ ಶ್ರೀ ಗುರು ಭಗವಾನರು ತಮ್ಮ ರಾಶಿ ಬದಲಾವಣೆ ಮಾಡುವುದರಿಂದ, ರಾಹುಕೇತುಗಳು ಗ್ರಹಗಳು ತಮ್ಮ ಸ್ಥಾನ ಬದಲಾವಣೆ ಮಾಡುವುದರಿಂದ ಅನಾರೋಗ್ಯ ಸಮಸ್ಯೆಗಳಾದ ಚರ್ಮದ ಅಲರ್ಜಿ, ವಿಟಮಿನ್ ಡಿ ಕೊರತೆ, ಕ್ಯಾಲ್ಸಿಯಂ ಕೊರತೆ, ಮೈಗ್ರೇನ್ ಕಂಡುಬರುವುದು, ನಿದ್ರೆಯಲ್ಲಿ ಕೆಟ್ಟ ಕನಸುಗಳು, ನಿದ್ರೆ ಬರದಿರುವುದು, ಊಟ ಸರಿಯಾಗಿ ಸರಿಯಾದ ಸಮಯಕ್ಕೆ ಮಾಡದಿರುವುದು, ಟೀ ಕಾಫಿ ಅಧಿಕ ಸೇವನೆಗಳಿಂದ ಆರೋಗ್ಯ ಇನ್ನೂ ಕೆಡುವ ಸಾಧ್ಯತೆ ಸಂದರ್ಭಗಳು ಇರುವುದು, ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ವಹಿಸುವುದು, ಹಣಕಾಸು ವಂಚನೆಯಾಗುವ ಸಂದರ್ಭವೂ ಕೂಡ ಈ ಸಮಯದಲ್ಲಿ ಇರುವುದು. ಆದ್ದರಿಂದ ಎಚ್ಚರಿಕೆಯಾಗಿರುವುದು. ಈ ಸಮಯದಲ್ಲಿ ವಿಲ್ ಮುಖಾಂತರ ಆಸ್ತಿ ತಾತನಿಂದ ಇಲ್ಲವೇ ಅತ್ತೆಯ ಮನೆ ಕಡೆಯಿಂದ ದೊರೆಯುವುದು. ತಂದೆ ಕಡೆಯಿಂದ ಹಣವೂ ದೊರೆಯುವ ಸಾಧ್ಯತೆಗಳು ಹೆಚ್ಚಾಗಿ ಇರುವುದು. ಹೆಣ್ಣು ಮಕ್ಕಳಿಂದನೂ ಕೂಡ ಹಣದ ಸಹಾಯವಾಗುವುದು ಹಾಗೂ ಇಂಪೋರ್ಟ್ ಎಕ್ಸ್ಪೋರ್ಟ್ನಿಂದ ಲಾಭಾಂಶವೂ ಬರುವುದು. ಜಗಳ ಕೋರ್ಟ್ ಕಚೇರಿಗಳಿಂದ ದೂರ ಇರುವುದು ಕ್ಷೇಮಕರವಾಗಿರುತ್ತದೆ. ವಿಶೇಷ ಉನ್ನತಿಗಾಗಿ ಹಾಗೂ ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷದಲ್ಲಿ ಜರುಗುವ ಸೂರ್ಯ ಹಾಗೂ ಚಂದ್ರಗ್ರಹಣ ಹಾಗೂ ಗೋಚಾರ ಗ್ರಹಪೀಡ ಪರಿಹಾರಕ್ಕಾಗಿ ನವಗ್ರಹ ಶಾಂತಿಯನ್ನು ಮಾಡಿಸಿಕೊಳ್ಳುವುದು, ಇಲ್ಲವೇ ಸಂಕಷ್ಟಹರ ಚತುರ್ಥಿಯನ್ನು ಮಾಡುವುದು, ಸಂಕಷ್ಟ ಚತುರ್ಥಿಯನ್ನು ಮಾಡುವುದು.
ಸಾಧ್ಯವಾದಲ್ಲಿ ಪಚ್ಚೆ ಗಣಪತಿಯನ್ನು ಪ್ರತಿದಿನ ಪೂಜಿಸುವುದು. ಪ್ರತಿ ಬುಧವಾರ ಲಕ್ಷ್ಮೀನಾರಾಯಣ ದರ್ಶನ ಮಾಡುವುದು. ಸ್ಥಳೀಯವಾಗಿ ಸಿಗುವ ದೇವಸ್ಥಾನದಲ್ಲಿ ಕಾಳಿ ಅಥವಾ ಭದ್ರಕಾಳಿ ದರ್ಶನ ಮಂಗಳವಾರ ಮಾಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.